ಅನುದಿನದ ಪರಲೋಕ ಮನ್ನಾ, ಆಗಸ್ಟ್ ದಿನಾಂಕ ಆರು. ಸೈತಾನನನ್ನು ಎದುರಿಸಿರಿ, ಅವನು ನಿಮ್ಮನ್ನು ಬಿಟ್ಟು ಓಡಿಹೋಗುವನು. ಯಾಕೋಬ ನಾಲ್ಕು ಏಳು. ಶೋಧನೆಯನ್ನು ಖಚಿತವಾಗಿ ನಿರಾಕರಿಸಿದರೆ ಅದು ನಮ್ಮ ಗುಣವನ್ನು ಬಲಗೊಳಿಸುತ್ತದೆ. ಆ ಸಮಯಕ್ಕಲ್ಲದೆ ಮುಂದೆ ಸಂಭವಿಸುವ ಶೋಧನೆಗಳನ್ನು ನಿರಾಕರಿಸಲು ಸಾಧ್ಯವಾಗುತ್ತದೆ. ಇಂತಹ ಖಚಿತ ನಿಲುವು ಶೋಧನೆಗೆ ವಿರುದ್ಧವಾದ ಈ ಗುಣವಿರುವವನ ಸಂಗಡ ಚರ್ಚಿಸುವುದು ಅಪ್ರಯೋಜನ ಎಂದು ತಿಳಿದು ಎದುರಾಳಿಗೆ ಗೊಂದಲವುಂಟಾಗುತ್ತದೆ. ಆದರೆ ಈ ವಿಷಯದಲ್ಲಿ ರಾಜಿಯಾದರೆ ಅಪಾದಕ ದೂತನು ಚರ್ಚೆಯನ್ನು ಮುಂದುವರಿಸಿ ಅನೇಕ ಕಾರಣಗಳನ್ನು ಮುಂದಿಟ್ಟು ಅವನು ಮಾಡುವ ವಾಗ್ದಾನಕ್ಕೆ ಉತ್ತರ ಕೊಡಲಾಗದ ಅಪಾಯದ ಪರಿಸ್ಥಿತಿಗೆ ಒಳಗಾಗುವೆವು. ಅಪೋಸ್ತಲನು ಹೇಳುವಂತೆ ಸೈತಾನನು ಕುಯುಕ್ತಿಯುಳ್ಳವನು. ಅವನ ಯೋಚನೆಗಳನ್ನು ನಾವು ಅರಿಯದವರಲ್ಲವಲ್ಲ. ಹೀಗಿರುವಲ್ಲಿ ನಾವು ಕರ್ತನ ಆತ್ಮಕ್ಕೂ ಮತ್ತು ವಾಕ್ಯಕ್ಕೆ ವಿಳಂಬವಿಲ್ಲದೆ ವಿಧೇಯರಾಗಿರುವುದೊಂದೇ ಯಾವ ಸಹೋದರನಿಗಾದರೂ ಇರುವ ಸುರಕ್ಷಿತ ಮಾರ್ಗ. ರಿಪ್ರಿಂಟ್ ಎರಡು ಸಾವಿರ ಐನೂರ ಅರವತ್ತೇಳು.
ನಮಸ್ಕಾರ, ಇಂದಿನ ನಮ್ಮ ಡೀಪ್ ಡೈವ್ಗೆ ಸ್ವಾಗತ. ಇವತ್ತು ನಾವು ಆಗಸ್ಟ್ ಆರರ ಡೈಲಿ ಹೆವೆನ್ಲಿ ಮನ್ನಾದಿಂದ ಬಂದಿರುವ ಒಂದು ಬೋಧನೆಯನ್ನ ಹೆಚ್ಚು ನೋಡೋಣ.
ಹ್ಮ್
ಇದು ಮುಖ್ಯವಾಗಿ ಯಾಕೋಬನ ಪತ್ರಿಕೆ ಆಮ್, ನಾಲ್ಕನೇ ಅಧ್ಯಾಯ ಏಳನೇ ವಚನ, ನಿಮಗೆ ಗೊತ್ತಿರೋ ಹಾಗೆ.
ಹೌದು, ಸೈತಾನನನ್ನು ಎದುರಿಸಿ ನಿಲ್ಲಿರಿ.
ಅವೇ ಆಗ ಅವನು ನಿಮ್ಮಿಂದ ಓಡಿ ಹೋಗುವನು ಅನ್ನೋ ವಚನ, ಅದರ ಮೇಲೆ ನಿಂತಿದೆ ಇದು. ಸೊ ಇವತ್ತಿನ ನಮ್ಮ ಗುರಿ ಏನು ಅಂದ್ರೆ, ಈ ಶೋಧನೆಯನ್ನು ಸುಮ್ಮನೆ ತಡೆಕೊಳ್ಳೋದಲ್ಲ, ಬದಲಿಗೆ ಸಕಾರಾತ್ಮಕವಾಗಿ ಹೇಗೆ ವಿರೋಧಿಸೋದು, ಅದರ ಹಿಂದಿನ ಶಕ್ತಿ ಏನು, ತಂತ್ರ ಏನು ಅಂತ ಸ್ವಲ್ಪ ಆಳವಾಗಿ ನೋಡೋಣ.
ಹ್ಮ್
ಇದು ನಮ್ಮನ್ನ ಹೇಗೆ ಬಲಪಡಿಸುತ್ತೆ ಅಂತಾನೂ ಅರ್ಥ ಮಾಡಿಕೊಳ್ಳೋ ಪ್ರಯತ್ನ. ಸರಿ ತಾನೆ?
ಖಂಡಿತ, ಶುರು ಮಾಡೋಣ.
ಸರಿ, ಮೊದಲನೇ ಪಾಯಿಂಟ್. ಈ ಮೂಲ ಬೋಧನೆ ಹೇಳುತ್ತೆ, ಶೋಧನೆಯನ್ನು ಕೇವಲ ತಡೆಕೊಳ್ಳೋದಲ್ಲ, ಸಕಾರಾತ್ಮಕವಾಗಿ ತಿರಸ್ಕರಿಸಬೇಕು ಅಂತ. ಇದು ಕೇಳಲಿಕ್ಕೆ ಸ್ವಲ್ಪ ಬೇರೆ ಥರ ಇದೆ ಅಲ್ವಾ? ಕೇವಲ ಬೇಡ ಅನ್ನೋದ್ಕಿಂತ ಇದು ಜಾಸ್ತಿನೇ.
ಹೌದು ಹೌದು. ಅಂದ್ರೆ ಇಲ್ಲಿ ಸಕಾರಾತ್ಮಕ ತಿರಸ್ಕಾರ ಅಂದ್ರೆ ಸುಮ್ನೆ ದೂರ ನಿಲ್ಲೋದಲ್ಲ, ಬದಲಿಗೆ ದೇವರ ದಾರಿಗೆ ಅಥವಾ ಸರಿ ಅಂತ ನಮ್ಗೇನ್ ಗೊತ್ತಿದೆಯೋ ಅದಕ್ಕೆ ನಮ್ಮನ್ನ ನಾವೇ ಒಪ್ಕೊಳ್ಳೋದು, ಆಕ್ಟಿವ್ ಆಗಿ.
ಓ ಓಕೆ, ಒಂದು ಥರ ದೃಢ ನಿಲುವು ತಗೊಳೋದು.
ಎಕ್ಸಾಕ್ಟ್ಲಿ. ಇದೊಂದು ನಮ್ಮ ನೈತಿಕ ನಿಲುವನ್ನು ಗಟ್ಟಿ ಮಾಡೋ ಕ್ರಿಯೆ ಇದ್ದ ಹಾಗೆ. ಈ ಬೋಧನೆ ಪ್ರಕಾರ ಇಂಥ ಒಂದು ಸ್ಟ್ರಾಂಗ್ ನಿಲುವಿದೆಯಲ್ಲ, ಅದು ಶೋಧನೆಯ ಹಿಂದಿರೋ ಆ ವಿರೋಧಿಗೆ ಒಂದ್ ರೀತಿ ಡಿಸ್ಕರೇಜ್ ಮಾಡುತ್ತೆ.
ಯಾಕಂದ್ರೆ ಸ್ಟ್ರಾಂಗ್ ಆಗಿರೋ ವ್ಯಕ್ತಿ ಹತ್ರ ವಾದ ಮಾಡೋದು ವೇಸ್ಟ್ ಅಂತ ಅದು ಗೊತ್ತಾಗುತ್ತೆ ಬೇಗನೆ.
ಹ್ಮ್ ಅಂದ್ರೆ ನಾವೆಷ್ಟು ಗಟ್ಟಿಯಾಗಿ ನಿಲ್ತೀವೋ ಅಷ್ಟು ಆ ವಿರೋಧಿ ಶಕ್ತಿ ಕಡಿಮೆ ಆಗತ್ತೆ ಅಂತಾನ?
ಹೌದು, ಒಂದ್ ರೀತಿಯಲ್ಲಿ ಹಾಗೆ. ಅದು ನಮ್ಮನ್ನ ಒಂದು ವ್ಯಾಯಾಮ ಮಾಡಿದಾಗ ಮಾಡುತ್ತೆ. ಪ್ರತಿರೋಧ ಅನ್ನೋದು ಬರೀ ಗೋಡೆ ಅಲ್ಲ, ಅದು ನಮ್ಮ ನೈತಿಕ ಶಕ್ತಿಯನ್ನೇ ಹೆಚ್ಚು ಮಾಡುತ್ತೆ.
ಪ್ರತಿ ಸಲ ನಾವು ಈ ರೀತಿ ಶೋಧನೆಯನ್ನ ಸಕಾರಾತ್ಮಕವಾಗಿ ಎದುರಿಸಿದಾಗ ನಾವು ಇನ್ನಷ್ಟು ಬಲಶಾಲಿಗಳಾಗ್ತೀವಿ ಅಂತ ಈ ಮೂಲ ಹೇಳುತ್ತೆ.
ನಿಜ, ಅದು ನಿಜ. ಇದು ಬರೀ ಆ ಕ್ಷಣಕ್ಕೆ ಗೆದ್ದ ಹಾಗಲ್ಲ, ಇದು ಫ್ಯೂಚರ್ಗೂ ತಯಾರಿ ನಡೆಸಿದ ಹಾಗೆ. ಪ್ರತಿ ಸಲ ಬೇಡ ಅಂತ ಗಟ್ಟಿಯಾಗಿ ಹೇಳಿದಾಗ ನಮ್ಮ ಒಳಗಿನ ಶಕ್ತಿ ಜಾಸ್ತಿ ಆಗುತ್ತೆ. ಹೀಗೆ ನೋಡಿದ್ರೆ ಶೋಧನೆ ನಮ್ಮನ್ನ ವೀಕ್ ಮಾಡೋ ಬದಲು ಸ್ಟ್ರಾಂಗ್ ಮಾಡೋಕೊಂದು ಟೂಲ್ ಆಗಬಹುದು.
ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಆದ್ರೆ ಒಂದು ವೇಳೆ ನಾವು ಈ ರೀತಿ ಗಟ್ಟಿಯಾಗಿ ನಿಲ್ಲೋ ಬದಲು ಅದರ ಜೊತೆ ವಾದಕ್ಕೆ ನಿಂತ್ರೆ, ಚರ್ಚೆ ಮಾಡಿದ್ರೆ, ನೀವು ಆಗ್ಲೇ ಹೇಳಿದ್ರಿ ಮೂಲದಲ್ಲಿ ಇದರ ಬಗ್ಗೆ ವಾರ್ನಿಂಗ್ ಇದೆ ಅಂತ, ಅದು ಹೇಗೆ?
ಹೌದು, ಅದು ಬಹಳ ಮುಖ್ಯವಾದ ಎಚ್ಚರಿಕೆ. ಶೋಧನೆಯ ಜೊತೆ ವಾದಕ್ಕಿಳಿಯೋದು ಡೇಂಜರಸ್ ಅಂತ ಇದು ಹೇಳುತ್ತೆ. ಯಾಕಂದ್ರೆ ಈ ಬೋಧನೆ ಪ್ರಕಾರ ಆ ವಿರೋಧಿ ಇದಾನಲ್ಲ, ಅವನು ತುಂಬಾ ಕುತಂತ್ರಿ. ಅಪೋಸ್ತಲ ಪೌಲನು ಹೇಳೋ ಹಾಗೆ ಅವನ ತಂತ್ರಗಳು ನಮಗೆ ಗೊತ್ತಿಲ್ಲ ಅಂತೇನಿಲ್ಲ.
ಹೌದು, ಗೊತ್ತಿರುತ್ತೆ. ಆದ್ರೂ
ಆದರೂ ನಾವು ವಾದ ಶುರು ಮಾಡಿದ ತಕ್ಷಣ ಅವನು ಇನ್ನಷ್ಟು ಕಾರಣಗಳನ್ನ, ಸಬೂಬುಗಳನ್ನ, ಆಕರ್ಷಕ ಅನ್ನಿಸೋ ವಾದಗಳನ್ನ ಮುಂದೆ ಇಡ್ತಾನೆ.
ಓ, ಅಂದ್ರೆ ನಮ್ಮ ಮನಸ್ಸಲ್ಲಿರೋ ಸಣ್ಣ ಸಂಶಯ, ದೌರ್ಬಲ್ಯ ಇದೆಯಲ್ಲ, ಅದನ್ನೇ ಅವನು ಬಲ್ಸ್ಕೊಳ್ಳೋಕ್ ನೋಡ್ತಾನೆ, ಹೌದಲ್ವೇ?
ಖಂಡಿತವಾಗಿ. ಚರ್ಚೆ, ವಾದ ಅನ್ನೋದೆಲ್ಲ ಅವನ ಆಟದ ಜಾಗ ಇದ್ದ ಹಾಗೆ. ಅಲ್ಲಿ ಅವನು ನಮ್ಮನ್ನ ಈಸಿಯಾಗಿ ಸಿಕ್ಕಿ ಹಾಕಿಸ್ಬೋದು. ನಾವು ಕಾರಣ ಕೊಡ್ತಾ ಸರಿ ತಪ್ಪು ಅಂತ ಯೋಚನೆ ಮಾಡ್ತಾ ಹೋದ ಹಾಗೆ ಆ ಶೋಧನೆ ಇನ್ನಷ್ಟು ಅಟ್ರಾಕ್ಟಿವ್ ಆಗಿ ಕಾಣಬಹುದು ಅಥವಾ ನಮ್ಮ ನೈತಿಕ ಧೈರ್ಯ ಕಡಿಮೆ ಆಗ್ಬೋದು.
ಅಯ್ಯೋ,
ಹಾಗಾಗಿ ವಾದದಲ್ಲಿ ಸಿಕ್ಕಿ ಹಾಕೊಂಡ್ರೆ ದಾರಿ ತಪ್ಪೋ ಚಾನ್ಸಸ್ ತುಂಬಾನೇ ಜಾಸ್ತಿ. ಸೋಲೋ ಅಪಾಯವೂ ಇದೆ.
ಇದು ನಿಜಕ್ಕೂ ಸೀರಿಯಸ್ ಆದ ಎಚ್ಚರಿಕೆನೇ. ಹಾಗಾದ್ರೆ ಸೇಫ್ ದಾರಿ ಯಾವುದು? ವಾದ ಬೇಡ ಅಂದ್ಮೇಲೆ ಏನ್ ಮಾಡ್ಬೇಕು ಅಂತ ಹೇಳುತ್ತೆ ಈ ಬೋಧನೆ?
ಮೂಲದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿರೋದೇನೆಂದ್ರೆ, ಸುರಕ್ಷಿತ ದಾರಿ ಅಂದ್ರೆ ಕರ್ತನ ವಾಕ್ಯ ಮತ್ತು ಆತ್ಮಕ್ಕೆ ತಕ್ಷಣದ ಮತ್ತು ಸಕಾರಾತ್ಮಕ ವಿಧೇಯತೆ.
ತಕ್ಷಣದ ಮತ್ತು ಸಕಾರಾತ್ಮಕ, ಈ ಎರಡು ಪದಗಳು ಮುಖ್ಯ ಅನ್ಸುತ್ತೆ.
ಹೌದು, ಇದರ ಅರ್ಥ ಶೋಧನೆ ಬಂದಾಗ ಅದರ ಜೊತೆ ಮಾತುಕತೆಗೆ ನಿಲ್ಲೋ ಬದಲು ತಕ್ಷಣವೇ ದೇವರ ದಾರಿಗೆ ಅಥವಾ ನಮ್ಗೆ ಗೊತ್ತಿರೋ ಸರಿದಾರಿಗೆ ಕಮಿಟ್ ಆಗೋದು.
ಇದು ಸುಮ್ನೆ ಶರಣಾಗೋದಲ್ಲ, ಬದಲಿಗೆ ಒಂದು ಆಕ್ಟಿವ್, ಧೈರ್ಯದ ನಿರ್ಧಾರ.
ಓಕೆ, ಅಂದ್ರೆ ತರ್ಕ ಮಾಡಕ್ ಹೋಗದೆ, ವೇಟ್ ಮಾಡದೆ ಪಾಸಿಟಿವ್ ಆಗಿ ಸರಿಯಾದ ದಾರಿಯನ್ನ ಆರಿಸ್ಕೊಳ್ಳೋದು, ಬಾಗಿಲನ್ನ ತಕ್ಷಣ ಮುಚ್ಚಿದ ಹಾಗೆ.
ಸರಿ, ಅಪ್ಪೋ, ಈ ಡೀಪ್ ಡೈವ್ನ ಮುಖ್ಯ ಅಂಶಗಳನ್ನ ಒಟ್ಟು ಸೇರಿಸುವುದಾದ್ರೆ, ಶೋಧನೆ ಬಂದಾಗ ಗಟ್ಟಿಯಾಗಿ ಪಾಸಿಟಿವ್ ಆಗಿ ವಿರೋಧಿಸಿದ್ರೆ ನಮ್ಮ ಒಳಗಿನ ಶಕ್ತಿ ಹೆಚ್ಚುತ್ತೆ, ಆ ವಿರೋಧಿ ಓಡಿ ಹೋಗ್ತಾನೆ.
ಹೌದು,
ಇದು ನಮ್ಮನ್ನ ಬಲಪಡಿಸೋ ದಾರಿ.
ಕರೆಕ್ಟ್.
ಆದರೆ ಅದೇ ಶೋಧನೆ ಜೊತೆ ವಾದಕ್ಕೆ, ಚರ್ಚೆಗೆ ನಿಂತರೆ ಅದು ತುಂಬಾ ರಿಸ್ಕಿ. ಅದು ನಮ್ಮನ್ನ ಶತ್ರುಗಳ ತಂತ್ರಕ್ಕೆ ಒಡ್ಡಿಕೊಳ್ಳುವಂತೆ ಮಾಡುತ್ತೆ, ನಮ್ಮನ್ನ ವೀಕ್ ಮಾಡುತ್ತೆ. ಸೊ ಸೇಫ್ ದಾರಿ ಅಂದ್ರೆ ತಕ್ಷಣದ ಸಕಾರಾತ್ಮಕ ವಿಧೇಯತೆ.
ಹ್ಮ್, ಅರ್ಥವಾಯ್ತು. ಇದು ಈ ಬೋಧನೆಯಿಂದ ನಾವು ಕಲಿಬಹುದಾದ ಮುಖ್ಯ ಪಾಠ.
ಇಲ್ಲಿ ಇನ್ನೊಂದು ಆಲೋಚನೆ ಬರುತ್ತೆ ನೋಡಿ. ಈ ಮೂಲದಲ್ಲಿ ಹೇಳಿರೋ ಹಾಗೆ, ಅಂದ್ರೆ ಬೇರೆ ಕಡೆ ಕೂಡ ಇದರ ಬಗ್ಗೆ ವಿಸ್ತಾರವಾಗಿ ಚರ್ಚೆ ಇದೆ, ಈ ದೃಢ ವಿರೋಧ ಮತ್ತು ವಾದಿಸುವ ಅಪಾಯ ಅನ್ನೋ ತತ್ವ ಇದೆಯಲ್ಲ, ಇದು ಕೇವಲ ಧಾರ್ಮಿಕ ಶೋಧನೆಗಳಿಗೆ ಮಾತ್ರನೇ ಅನ್ವಯ ಆಗುವುದು?
ಓ, ಒಳ್ಳೆಯ ಪ್ರಶ್ನೆ. ಅಂದ್ರೆ ಬೇರೆ ವಿಷಯಗಳಿಗೂ ಇದು ಸರಿ ಹೊಂದುತ್ತಾ?
ಹೌದು. ನಮ್ಮ ದಿನನಿತ್ಯದ ಜೀವನದಲ್ಲಿ ಬರೋ ಸಣ್ಣ ಸಣ್ಣ ಆಂತರಿಕ ಹೋರಾಟಗಳಿರತ್ತಲ್ವಾ? ಉದಾಹರಣೆಗೆ, ಒಂದು ಕೆಟ್ಟ ಅಭ್ಯಾಸ ಬಿಡಬೇಕು ಅಂತ ಪ್ರಯತ್ನ ಪಡುವಾಗ, ಅಥವಾ ಹೆಲ್ದಿ ಲೈಫ್ ಸ್ಟೈಲ್ ಬೇಕು ಅಂತ ಹೋರಾಡುವಾಗ.
ಹ್ಮ್, ಅಥವಾ ನಮ್ಮ ಗುರಿಯಿಂದ ನಮ್ಮನ್ನ ಡೈವರ್ಟ್ ಮಾಡೋ ಯೋಚನೆಗಳು, ಅನುಮಾನಗಳು ಬಂದಾಗ.
ಹೌದು, ಆವಾಗೆಲ್ಲ ನಮ್ಮ ಮನಸ್ಸಲ್ಲೇ ಒಂದು ವಾದ ಶುರುವಾಗುತ್ತಲ್ವಾ, ಸಬೂಬುಗಳು ಹುಟ್ಕೊಳ್ಳುತ್ತೆ. ಆ ಆಂತರಿಕ ವಾದಗಳಿಗೆ, ಸಬೂಬುಗಳಿಗೆ ಇಳಿಯೋ ಬದಲು ನಾವು ಏನು ಸರಿ ಅಂತ ನಿರ್ಧಾರ ಮಾಡಿರ್ತೀವೋ ಆ ದಾರಿಗೆ ತಕ್ಷಣ ವಿಧೇಯತೆ ತೋರ್ಸೋದು, ಅಥವಾ ಆ ಕೆಟ್ಟ ಪ್ರಚೋದನೆಗೆ ದೃಢವಾಗಿ ಬೇಡ ಅನ್ನೋದು ಎಷ್ಟು ಎಫೆಕ್ಟಿವ್ ಆಗಿರ್ಬೋದು. ಇದನ್ನ ನಾವು ಯೋಚನೆ ಮಾಡಬಹುದಲ್ವಾ?
ನಿಜ, ಇದೊಂದು ಆಲೋಚನೆ ಮಾಡ್ಬೇಕಾದ ವಿಷಯವೇ ಸರಿ. ಧಾರ್ಮಿಕ ಸಂದರ್ಭದ ಆಚೆಗೂ ಈ ತತ್ವಕ್ಕೆ ಒಂದು ವ್ಯಾಪಕವಾದ ಅನ್ವಯ ಇರಬಹುದು.